ಹಣ ಇಲ್ದಾಗ ತೊರಕಿಸೋ ಗೌರವವೇ ನಿಜವಾದ ಸಂಬಂಧವನ್ನು ತೊರಕಿಸ್ತದೆ. ಹಣ ಬೇಕು ಅಂತ ದುಡಿತೀವಿ, ದುಡಿಯೋ ವೇಳೆ ಹೊರಗೆ ಎಲ್ಲವನ್ನೂ ಕಳ್ಕೊಂಡ್ರು ಮನೆಗ್ ಬಂದಾಗ ನಮ್ಮನ್ನೇ ಹುಡುಕುವವರಿದ್ರೆ ಅದೇ ಕುಟುಂಬ.
ನನ್ನ ಶಾಂತಿ ದುರ್ಬಲತೆ ಅಲ್ಲ, ಅದು ನಾನು ಆಯ್ದುಕೊಂಡ ಬುದ್ಧಿವಂತಿಕೆ.
ಹಾಯ್ ಫ್ರೆಂಡ್ಸ್, ಇದು ಫೈವ್ ಸ್ಟಾರ್ ಹೋಟೆಲ್ ಅಲ್ಲ, ಇದು 50 rupee happiness street. Menu simple, price simple, taste dangerous. Instagram filter ಬೇಡ, ತಾಸ್ನೆ ಗ್ಲೋ ಕೊಡ್ತಿದ್ದೆ. Friends, street food is not cheap food, it's honest food. See you next all.
ಕಾಲ ಎಲ್ಲವನ್ನೂ ತೋರಿಸ್ತದೆ, ಆದರೆ ಸಹನೆ ಇದ್ದವರಿಗೆ ಮಾತ್ರ ಅರ್ಥ ಮಾಡಿಸ್ತದೆ.
ಕಾಲ ಎಲ್ಲವನ್ನೂ ತೋರಿಸ್ತದೆ, ಆದರೆ ಸಹನೆ ಇದ್ದವರಿಗೆ ಮಾತ್ರ ಅರ್ಥ ಮಾಡಿಸ್ತದೆ. ಕೋಪದಲ್ಲಿ ಹೊರಟ ಪದಗಳು ಗಾಯ ಮಾಡಿರ್ತವೆ, ಮೌನದಲ್ಲಿ ತಗೊಂಡ ನಿರ್ಣಯಗಳು ಜೀವನ ಉಳಿಸುತ್ತವೆ.
Chinnu, ಇವತ್ ಭಾನುವಾರ ಅಲ್ವಾ? ಮಜಾ ಮಾಡ್ದೆ ಯಾಕಿಷ್ಟು ಸುಸ್ತಾಗ್ ಕಾಣ್ತಿದ್ಯಾ?
ಸರಿ, ಭಾನುವಾರ ರೆಸ್ಟ್ ಮಾಡೋಣ ಅಂದ್ರೆ ಮನೇಲಿ ಹೋಮ್ ಮಿನಿಸ್ಟರ್ ಲಿಸ್ಟ್ ರೆಡಿ ಇಟ್ಕೊಂಡಿರ್ತಾಳೆ. ಕಸ ಗುಡ್ಸು, ಬಟ್ಟೆ ಒಗೆ, ಫ್ಯಾನ್ ಓಡ್ಸು. ಆಫೀಸಲ್ಲಿ ಬಾಸ್ ಆದ್ರೂ ಲಂಚ್ ಬ್ರೇಕ್ ಕೊಡ್ತಾರೆ, ಆದ್ರೆ ಮನೇಲಿ ಇವರು ಉಸಿರು ತಗೊಳಕ್ ಬಿಡಲ್ಲ. ಮದ್ವೆ ಆದ್ಮೇಲೆ ಸಂಡೇ ಕೂಡ ಮಂಡೇ ತರಾನೇ ಆಗೋಗಿದೆ. ಎಲ್ಲ ಈ ಆಫರ್ ಸೇಲ್ ಗೋಳಾಟ ಗುರುವೆ. ನಾನು ಹಗ್ಲು ರಾತ್ರಿ ಕಷ್ಟಪಟ್ಟು ದುಡಿತೀನಿ, ಆದ್ರೆ ನನ್ನ ಹೆಂಡತಿ 50% ಡಿಸ್ಕೌಂಟ್, 2000 ರೂಪಾಯಿ ಸೀರೆಗೆ 1000 ರೂಪಾಯಿ ಆಫರ್ ಇದ್ರೆ ಅವಳು 1000 ಉಳಿತು ಅಂತ ಖುಷಿ ಪಡ್ತಾಳೆ. ಆದ್ರೆ ನನ್ನ ಜೇಬಿಂದ 1000 ಹೋಯ್ತು ಅಂತ ಅವಳಿಗೆ ಅರ್ಥನೇ ಆಗಲ್ಲ. ಅವಳ ಈ ಸೇವಿಂಗ್ಸ್ ಲಾಜಿಕ್ ನೋಡಿ ನೋಡಿ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಕೋಮಾ ಸ್ಟೇಜಿಗೆ ಬಂದಿದೆ.
Chinnu, ಹೆಂಡತಿ ಯಾಕೆ ಕೋಪ ಮಾಡ್ಕೋತಾಳೆ?
ಗಂಡ ಏನ್ ಮಾಡಿದ್ರು ಕೋಪ, ಏನ್ ಮಾಡ್ಲಿಲ್ಲ ಅಂದ್ರೂ ಕೋಪ.
ಅದು ಅಡ್ವಾನ್ಸ್ಡ್ ಲಾಜಿಕ್ ಅಣ್ಣ. Chinnu, ಯಾಕೆ ಜಿಮ್ಗೆ ಹೋಗ್ತೀಯಾ?
ಬಾಡಿ ಮಾಡೋಕ್ಕಲ್ಲ, ಕನ್ನಡಿ ಮುಂದೆ ಸೆಲ್ಫಿ ತಗೊಳಕ್ಕೆ. ಮದ್ವೆ ಆದ್ಮೇಲೆ ಫ್ರೀಡಮ್ ಹೋಗಲ್ಲ, ವೈಫೈ ಸಿಗ್ನಲ್ ತರ ಕಮ್ಮಿ ಆಗ್ತಾ ಹೋಗುತ್ತೆ. ಹೊಂದಾಣಿಕೆ ಇದ್ರೆ ಜೀವನ ಸ್ಮೂತ್.
ಹಣ ಇಲ್ಲ ಅಂದ್ರೆ ಸ್ನೇಹಿತರು ಆನ್ಲೈನ್ ಇರಲ್ಲ.
ಹಣ ಬಂದಿನ ಬ್ರೂ ಅಂತ ನೋಟಿಫಿಕೇಶನ್ಸ್ ಬರ್ತವೆ. ನಿಜವಾದ ಸ್ನೇಹ ಹಣದಿಂದ ಅಲ್ಲ, ಮನಸ್ಸಿನಿಂದ. ದುಡ್ಡು ಕೈಯಲ್ಲಿದ್ದಾಗ ಅದ್ರ ಬೆಲೆ ಗೊತ್ತಾಗೋಲ್ಲ, ಅದು ಹೋದಾಗ
ತತ್ವಜ್ಞಾನ ಬರ್ತದೆ.
ದುಡ್ಡಿಗೂ ಗೌರವ ಬೇಕು. ಎಲ್ಲಾ ಕಷ್ಟಕ್ಕೂ ಸೊಲ್ಯೂಷನ್ ಒಂದೇ, ಸ್ವಲ್ಪ ನಗು, ಸ್ವಲ್ಪ ಧೈರ್ಯ, ಮತ್ತೆ ಮುಂದಕ್ಕೆ ನಡೆಯೋದು. ಬಡವ ಕೋಳಿಯಿಂದ ಬಂದ ಮೊಟ್ಟೆಯನ್ನು ತಿನ್ನುತ್ತಾನೆ, ಶ್ರೀಮಂತ ಮೊಟ್ಟೆಯಿಂದ ಬಂದ ಕೋಳಿಯನ್ನೇ ತಿನ್ನುತ್ತಾನೆ.